ಎಲ್ರಿಗೂ RK Academy in Kannada. First time ನಮ್ಮ ಚಾನಲ್ನ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಶನನ್ನು ಪಡೆಯಿರಿ ಅಂತ ಹೇಳ್ತಾ ನಾನು ಇವತ್ತು ತಿಳಿಸ್ತಕ್ಕಂಥ ವಿಷಯ ಅಂತಂದರೆ yuva nidhi scheme ಯಾವ ಥರ ಇರುತ್ತೆ ಅಂತ, ಏನೇನು ಬೇಕು, ಏನೇನು eligibility ಇರುತ್ತೆ, ಯಾರ್ಯಾರು ಅಪ್ಲೈ ಮಾಡ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಶನ್ ಪಡೆಯಿರಿ. ದಯವಿಟ್ಟು ಲೈಕ್ ಮಾಡಿ, ಅದೇ ನಮಗೆ ಮೋಟಿವೇಶನ್ನು. ಲೈಕ್ ಮಾಡೋದ್ರಿಂದ ಏನೂ ಕಳ್ಕೊಳ್ಳಲ್ಲ. ಸಬ್ಸ್ಕ್ರೈಬ್ ಆಗಿ, ನಮಗೆ ಸಬ್ಸ್ಕ್ರೈಬಿಂದನೂ ದುಡ್ಡು ಬರಲ್ಲ, ಜಸ್ಟ್ ಒಂದು ಲೈಕು. ಇದೇ ಥರ ವಿಡಿಯೋಗಳನ್ನ ಲೈಕ್ ಮಾಡಿದರೆ ನಮಗೆ ಪ್ರಮೋಷನ್ನು ಅಥವಾ ಪ್ರಮೋಟ್ ಆಗುತ್ತೆ. ಇನ್ನೊಂದು ವಿಡಿಯೋಗೆ ನಮಗೆ ಎನರ್ಜಿ ಬರುತ್ತೆ, ಇನ್ನೊಂದು ವಿಡಿಯೋ ಮಾಡ್ಬೇಕಲ್ಲ ಅಂತ. ಪ್ಲೀಸ್ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋದಲ್ಲಿ yuva nidhi ಬಗ್ಗೆ, ಸ್ಕೀಮ್ ಬಗ್ಗೆ, ಅಪ್ಲಿಕೇಶನ್ ಯಾವ ಥರ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. karnataka yuva nidhi ಯೋಜನೆಯ ಉಪಯೋಗವನ್ನು 2023ರ ವರ್ಷದಲ್ಲಿ ತೇರ್ಗಡೆಯಾದ ದಿನಾಂಕದಿಂದ 180 ದಿನಗಳು ಕಳೆದರೂ ಉದ್ಯೋಗ ಲಭಿಸದ ಪದವೀಧರ ನಿರುದ್ಯೋಗಿಗಳಿಗೆ, ಅಂದರೆ ಅದು ಪಾಸ್ಔಟ್ ಆಗಿ 180 ದಿನಗಳ ಜಾಸ್ತಿ ಆಗಿರ್ಬೇಕು. ನೋಡಿ, ಮುಂದೆ ನೋಡೋಣ. ವೃತ್ತಿಪರ ಕೋರ್ಸ್ಗಳು ಸೇರಿದಂತೆ ಪ್ರತಿ ತಿಂಗಳು 3,000, ಅಂದ್ರೆ 3,000 ದುಡ್ಡು ಬರುತ್ತೆ ಪ್ರತಿ ತಿಂಗಳು. 3,000 ರೂಗಳು ಮಾತ್ರ ನಿರುದ್ಯೋಗಿಗಳು ಭತ್ಯೆ ಹಾಗೂ ಡಿಪ್ಲೊಮೊ ಪಾಸಾದ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳು ರು 15,500, 1,500 ರೂಗಳು ಮಾತ್ರ. ಡಿಪ್ಲೊಮೊ ಪಾಸಾದವರಿಗೆ 1,500 ಮಾತ್ರ ಬರುತ್ತೆ. ನಿರುದ್ಯೋಗ ಭತ್ಯೆಯನ್ನು ಉದ್ಯೋಗ ಸಿಗುವವರೆಗೆ, ಅಂದ್ರೆ ಉದ್ಯೋಗ ಅಂದ್ರೆ ನಾವು ಹೋಗಿ ಉದ್ಯೋಗ ಹುಡುಕೀಗ ನಿರುದ್ಯೋಗಿಗಳಂದ್ರೆ ಯಾವುದೇ ಉದ್ಯೋಗವನ್ನ ಮಾಡದೇ ಇರೋ, ಅಂದ್ರೆ ಈಗ ನಿರುದ್ಯೋಗಿಗಳಂದ್ರೆ ಯಾವ ತರ ಅಂತಂದ್ರೆ ಒಂದು ಉದ್ಯೋಗನ ಟ್ರೈ ಮಾಡಿರ್ತಾರೆ ಜಾಬ್ಗೆ, ಅದ್ರಲ್ಲಿ ಸೆಲೆಕ್ಟ್ ಆಗ್ದಲೇ ಇರ್ಬೋದು, ಈ ತರ ಅದನ್ನ ನಿರುದ್ಯೋಗಿಗಳು. ಕೆಲಸ ಮಾಡೋ ಸಾಮರ್ಥ್ಯ ಇದ್ದು ಕೆಲಸ ಮಾಡಕ್ ಆಗ್ದಲೇ ಇರೋರ್ನ ನಿರುದ್ಯೋಗಿಗಳು ಅಂತ ಹೇಳ್ಬೋದು. ಇನ್ನೊಂದು ರೀತಿಯಲ್ಲಿ ಹೇಳೋದಾದ್ರೆ ಈ ತರನ ನಿರುದ್ಯೋಗಿಗಳು ಅಂದ್ರೆ ಮನೇಲೆ ಕೆಲಸ ಮಾಡೋ ಸಾಮರ್ಥ್ಯ ಅಂದ್ರೆ eligibility ಎಲ್ಲ ಇರುತ್ತೆ, ಮಾಡೋಷ್ಟು ಶಕ್ತಿ ಇರುತ್ತೆ, ಅಂದ್ರೆ ಓದಿರೋದ್ ಮಟ್ಟಿಗೆ ಕೆಲಸ ಸಿಕ್ಕಿರಲ್ಲ, ಆ ತರದನ್ನ ನಿರುದ್ಯೋಗಿ ಅಂತ ಇರ್ಬೋದು. ಉದ್ಯೋಗ ಸಿಗುವವರೆಗೆ ಗರಿಷ್ಠ 2 ವರ್ಷಗಳ ಅವಧಿಗೆ ನೀಡಲು karnataka yuva nidhi ಯೋಜನೆಯನ್ನು ಗರಿಷ್ಠ 2 ವರ್ಷ ಅಷ್ಟೇ, 2 ವರ್ಷ ಮಾತ್ರ ಇದನ್ನ ಸ್ಕೀಮ್ ಚಾಲ್ತಿಯಲ್ಲಿರುತ್ತೆ. ನೋಡೋಣ, ಮುಂದೆ ನೋಡೋಣ. ನೋಡಿ, ಇಲ್ಲಿ ಇದು ಸ್ಕ್ಯಾಮ್ ಏನೇನಿದೆ ಅಂದ್ರೆ ಸ್ಕೀಮು karnataka yuva nidhi yojana ಇದ್ರ ಹೆಸರು. ಇದನ್ನ ಕಾಂಗ್ರೆಸ್ ಪಾರ್ಟಿ ನೀಡ್ತಾ ಇದೆ, ಈ ಕಾಂಗ್ರೆಸ್ ಸರ್ಕಾರ ನೀಡ್ತಾ ಇದೆ. ಅಂದ್ರೆ ಬೆನಿಫಿಷಿಯರೀಸು ಅನ್ಎಂಪ್ಲಾಯ್ಮೆಂಟ್ ಗ್ರಾಜುಯೇಟ್ಸ್, ಅಂದ್ರೆ ಗ್ರಾಜುಯೇಟ್ಸ್ ಕಂಪ್ಲೀಟ್ ಆಗಿರ್ಬೇಕು, ಅವ್ರಿಗೆ ಕೆಲಸ ಸಿಗ್ದಲೇ ಇದ್ದಾಗ ಅವ್ರಿಗೆ ಭತ್ಯೆ ಸಿಗುತ್ತೆ ಅಂತ ಹೇಳ್ಬೋದು.
ರಿಜಿಸ್ಟ್ರೇಷನ್ ಈ ಡಿಸೆಂಬರ್ ಎಂಡಿಂದ ಆಗ್ಬೋದು ಮೋಸ್ಟ್ಲಿ. ಅಪ್ಡೇಟಿಂಗ್ ಸೋನ್ ಅಂತ ಇದೆ ಹಾಕಿದೀವಿ, ಅದಕ್ಕೋಸ್ಕರ ಡಿಸೆಂಬರ್ ಎಂಡಿಂದ ಗ್ಯಾರಂಟಿ ಬರುತ್ತೆ. ಡಿಸೆಂಬರ್ 21 ಯಾವಾಗಂತ ಹೇಳೋಕ್ಕಾಗಲ್ಲ. Yuva Nidhi eligibility scam criteria in ಏನೇನು ಇರಬೇಕು ಅಂತಂದರೆ, ಪದವಿ ಡಿಪ್ಲೊಮೊ ಮುಗಿಸಿ 6 ತಿಂಗಳಾದರೂ ಉದ್ಯೋಗ ಲಭಿಸದೇ ಇರುವ ಕನ್ನಡಿಗರಿಗೆ ಮಾತ್ರ, ಅಂದರೆ ಕರ್ನಾಟಕದಲ್ಲಿರೋರ್ಗೆ ಮಾತ್ರ ಈ ಯೋಜನೆ ಅನ್ವಯವಾಗುತ್ತದೆ. ಅಂದರೆ ಬೇರೆ ಇದ್ದ ರಾಜ್ಯಗಳಿಗೆ ಅನ್ವಯವಾಗಲ್ಲ, ಕರ್ನಾಟಕದಲ್ಲಿರೋರ್ಗೆ ಮಾತ್ರ. ಈ ಸೌಲಭ್ಯವು 2 ವರ್ಷಗಳ ಅವಧಿಗೆ ಮಾತ್ರ ಅನ್ವಯಿಸುತ್ತದೆ. 2 ವರ್ಷ ಅವಧಿ ಒಳಗೆ ಉದ್ಯೋಗ ದೊರೆತಲ್ಲಿ ಫಲಾನುಭವಿಗಳಿಗೆ ಈ ಯೋಜನೆಯ ಸೌಲಭ್ಯವನ್ನು ಸ್ಥಗಿತಗೊಳಿಸಲಾಗುವುದು. ಅಂದರೆ 2 ವರ್ಷದೊಳಗೆ ಯಾವ್ದಾರ ನಿಮಗೆ ಕೆಲಸ ಆಗ್ಬೋದು, ನಿಮ್ ಕೆಲಸ ಆದರೆ ಅಕಸ್ಮಾತ್ ಈ ಸ್ಕೀಮು ನಿಂತೋಗುತ್ತೆ. ಪ್ರತಿ ತಿಂಗಳು 3-3 ಸಾವಿರ ಬರುತ್ತೆ ಅನ್ಕೊಳ್ಳಿ, ಅದೆಲ್ಲ ನಿಂತೋಗುತ್ತೆ. ಅಂದ್ರೆ ಅಕಸ್ಮಾತ್ ಅಂದ್ರೆ ನೀವು ಯಾವುದೇ ಕೆಲ್ಸಕ್ಕೆ ಹೋದ್ರೂ ಪಾನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲದಕ್ಕೂ ಎಂಟ್ರಿ ತಗೊಂಡೇ ತಗೋತಾರೆ. ಅದರಿಂದ ಅವ್ರು ಕಂಡಿಡ್ದೇ ಕಂಡಿಡಿತಾರೆ. ಸುಮ್ಮನೆ ಈಗ ನೀವು ಇದು ಮಾಡೋಕ್ಕಾಗಲ್ಲ, ತಪ್ಪಿಸ್ಕೊಳಕ್ ಆಗೋದೇ ಇಲ್ಲ ಇದರಿಂದ. ನೋಡಿ, ನೆಕ್ಸ್ಟ್ ನೋಡೋಣ. ಭತ್ಯೆಯನ್ನು DBT ಮೂಲಕ ಒದಗಿಸಲು ಉದ್ದೇಶಿಸಲಾಗಿದೆ. ಫಲಾನುಭವಿಗಳು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನು ಸಲ್ಲಿಸುವುದು. ಅಂದ್ರೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅರ್ಜಿಯನ್ನ ಹಾಕ್ಬೋದಾಗಿದೆ. ನಿರುದ್ಯೋಗ ಸ್ಥಿತಿಯ ಬಗ್ಗೆ ಸ್ವತಂತ್ರ ಪರಿಶೀಲನೆ ಇರಬೇಕು. ಉದ್ಯೋಗ ಪಡೆದ ನಂತರ ತಪ್ಪು ಘೋಷಣೆ ಅಥವಾ ಘೋಷಿಸಲು ವಿಫಲವಾದರೆ ದಂಡ ವಿಧಿಸಲಾಗುವುದು. ಅಂದರೆ ನೀವೀಗ ಉದ್ಯೋಗದಲ್ಲಿದ್ದು ಅಕಸ್ಮಾತ್ ಫ್ರಾಡ್ ಮಾಡಕ್ ಹೋದ್ರೆ ನಿಮಗೆ ದಂಡ ವಿಧಿಸಲಾಗುತ್ತೆ ಅಂತ ಹೇಳ್ತಿದ್ದಾರೆ. ಆ ಥರ ಯಾರು ಮಾಡಕ್ ಹೋಗ್ಬೇಡಿ. ಕೆಲಸದಲ್ಲಿದ್ದು ನೀವು ಫ್ರಾಡ್ ಮಾಡಕ್ ಹೋಗಿ ಯಾಕೆ ಬೇಕು ದಂಡ ಅವೆಲ್ಲ ಯಾಕೆ ಬೇಕಲ್ವಾ, ಅದೆಲ್ಲ ಬಿಟ್ಬಿಟ್ಟು ಕ್ಲೀನಾಗಿ ಏನಾದ್ರು ಕೆಲಸ ಸಿಗ್ಲಿಲ್ಲ ಅಂತಂದ್ರೆ ಈ ಥರ ಸ್ಕೀಮ್ನ ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ನೋಡೋಣ. ಈ ಕೆಳಗೆ ನೀಡಲಾದ ಷರತ್ತುಗಳು ನೀವು ಹೊಂದಿದ್ದರೆ ಈ ಯೋಜನೆಯ ಉಪಯೋಗ ಪಡೆಯಲು ಸಾಧ್ಯವೇ ಇಲ್ಲ. ಅಂದ್ರೆ ಏನೇನು ಇರಬಾರ್ದು, ಇದ್ರೆ ತಗೊಳಕ್ಕಾಗಲ್ಲ. ಉನ್ನತಿ ವ್ಯಾಸಂಗಕ್ಕೆ ದಾಖಲಾತಿ ಹೊಂದಿ ವಿದ್ಯಾಭ್ಯಾಸ ಮುಂದುವರಿಸುವವರು. ಅಂದ್ರೆ ಈಗ ಅಕಸ್ಮಾತ್ ಡಿಗ್ರಿ ಮುಗಿಸಿ, ಈಗ ಡಿಪ್ಲೊಮಾ ಮುಗಿಸಿ ಮುಂದೆ ನೆಕ್ಸ್ಟ್ ಹೈಯರ್ ಡಿಗ್ರಿ ಈ ತರ ಮುಂದೆ ಮುಂದೆ ಹೋಗ್ಬೇಕ ಉನ್ನತ ವ್ಯಾಸಂಗ, ಅದನ್ನ ಬಿಟ್ಬಿಟ್ಟು ಏನಾರ ಈಗ ಜಾಬ್ ಈ ತರ ಅಪ್ಲೈ ಮಾಡಿದ್ರೆ ಅವ್ರಿಗೆ ಎಲಿಜಿಬಿಲಿಟಿ ಇರಲ್ಲ. ಎರಡನೇದಾಗಿ ನೋಡೋಣ.
ನೆಕ್ಸ್ಟು ಶಿಶಿಕ್ಷು ಅಪ್ರೆಂಟಿಸ್ ವೇತನವನ್ನು ಪಡೆಯುತ್ತಿರುವವರು, ಅಂದರೆ ಅವರಿಗೆ ಸಿಗಲ್ಲ ಅಂತ. ಸರ್ಕಾರಿ ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆಯುತ್ತಿರುವವರು, ಅಂದರೆ ಗೌರ್ಮೆಂಟ್ ಅಪ್ಲೈ ಆಗಿರ್ಬೋದು, ಈ ಥರದ್ರಲ್ಲಿ ಅವರಿಗೆ ಸಿಗಲ್ಲ. ನೋಡಿ, ನೆಕ್ಸ್ಟ್ ನೋಡೋಣ. ರಾಜ್ಯ ಮತ್ತು ಕೇಂದ್ರದ ವಿವಿಧ ಯೋಜನೆಯಡಿ ಹಾಗೂ ಬ್ಯಾಂಕುಗಳಲ್ಲಿ ಸಾಲ ಪಡೆದು ಸ್ವಯಂ ಉದ್ಯೋಗ ಹೊಂದಿರುವವರು, ಅಂದರೆ ಬ್ಯಾಂಕಲ್ಲಿ ಸಾಲ ತಗೊಂಡಿರ್ಬೋದು, ಬ್ಯಾಂಕಲ್ಲಿ ಸಿಕ್ಕಾಪಟ್ಟೆ ಸಾಲ ಮಾಡಿರ್ಬೋದು, ಈ ಥರದ್ದೆಲ್ಲ ಇದು ಸಿಗಲ್ಲ. ನೋಡಿ, ಏನೇನು ಇದು ವಿದ್ಯಾಭ್ಯಾಸ documents of require for Karnataka Yuva Nidhi, ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ. ಈಗ ಅಪ್ಲೈ ಮಾಡೋಕ್ಕೆ ಏನೇನು ಬೇಕು, ಯುವ ನಿಧಿ ಸ್ಕೀಮ್ಗೆ ಅಪ್ಲೈ ಮಾಡೋಕ್ಕೆ ಏನೇನು ಬೇಕು ಅಂದರೆ ಪದವಿ ಪ್ರಮಾಣ ಪತ್ರ, ಡಿಪ್ಲೊಮಾ ಪ್ರಮಾಣ ಪತ್ರ, ಅಭ್ಯರ್ಥಿಯ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೋಡಿ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಪೋರ್ಟ್, ಅಭ್ಯರ್ಥಿಯ ಫೋಟೋ, ಜಾತಿ ಅಥವಾ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ನಿವಾಸ ಪ್ರಮಾಣ ಪತ್ರ ಮತ್ತು ಇತರ ದಾಖಲೆಗಳು, ಸ್ಟಡಿ ಸರ್ಟಿಫಿಕೇಟ್ ಆಗಿರ್ಬೋದು, ಇನ್ನು ಫೋಟೋ ಆಗಿರ್ಬೋದು, ಈ ಥರ ಬೇರೆ ಬೇರೆನ ಇಟ್ಕೊಂಡಿರಿ, ಬೇಕಾಗುತ್ತೆ. ಯಾವ ಥರ ಅಪ್ಲೈ ಮಾಡೋದು ಅಂದರೆ ಕರ್ನಾಟಕ ಯುವ ನಿಧಿ ಯೋಜನೆಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಎಂಬುದರ ಬಗ್ಗೆ ಅತಿ ಶೀಘ್ರದಲ್ಲಿ ಅಂದರೆ ಅವರೇ ಇದು ಮಾಡ್ತಾರೆ, ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಅದು ಅಲ್ಲಿವರೆಗೂ ನೀವು ಕಾಯಬೇಕಾಗುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ಇನ್ನು ನಮಗೂ ಸರಿಯಾಗಿ ಗೊತ್ತಿಲ್ಲ. ನಾನು ಏನಾರು ಬಂದರೆ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ಒಂದ್ಸತಿ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಯುವ ನಿಧಿನ ಅಪ್ಲೈ ಮಾಡೋಕ್ಕೆ ಒಂದು ಅದೇ ಫಸ್ಟ್ ಒಂದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಅದಕ್ಕೆಲ್ಲ ಅಪ್ಲೈ ಮಾಡೋಕೆ ಲಿಂಕ್ ಕೊಟ್ಟಿದ್ದೀರಲ್ಲ, ಅದನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ವೆಬ್ಸೈಟ್ ಹಾಕಿರ್ತೀನಿ. ಏನಾರ ಅಕಸ್ಮಾತ್ ಬಂದರೂ ಅದರಲ್ಲೇ ಅಪ್ಲೈ ಮಾಡಬೇಕಾಗುತ್ತೆ. ಬಟ್ ಅಪ್ಲೈ ಮಾಡಿ ಯಾವ ರೀತಿ ಅಂತ ಅದರಲ್ಲಿ ಮೊಬೈಲಲ್ಲಿ ಅಪ್ಲೈ ಮಾಡಕ್ ಕೊಡ್ತಾರೋ, ಸೈಬರಲ್ಲಿ ಅಪ್ಲೈ ಮಾಡಕ್ ಕೊಡ್ತಾರೋ ಅಂತ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಒಟ್ಟು ಗೊತ್ತಾದಾಗ ನಾನು ಇನ್ನೊಂದು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು. Thank you for watching. ಹೀಗೆ ಹೊಸ ಹೊಸ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ಫ್ರೀಯಾಗಿ ನೋಟಿಫಿಕೇಶನ್ ಪಡೆಯಿರಿ. ಯಾರು ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾರು ಏನು ಕಳ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಧನ್ಯವಾದಗಳು. ನನ್ನ ಶ್ರಮಕ್ಕಾದ್ರೂ ಒಂದೇ ಒಂದು ಸಬ್ಸ್ಕ್ರೈಬ್ ಆಗಿ ಸಾಕು. Thank you for watching. Thank you.